ನೀವು ಸಾವಿರ ಅಲ್ಲ ಲಕ್ಷ ಕೊಟ್ಟರು ಕೂಡ ನಿಮಗೆ ಮಾರ್ಕೆಟಲ್ಲಿ ಸಿಗಲಿಕ್ಕಿಲ್ಲ ಈ ಥರದ್ದು ಒಂದು ಫೇಸ್ ವಾಶ್ ಪೌಡರ್. ನೀವು ಮುಖ ಬೆಳ್ಳಗಾಗಬೇಕು, ಕ್ಲಿಯರ್ ಆಗಿರಬೇಕು, ಚಂದ ಇರಬೇಕು ಅಂತಂದ್ಬಿಟ್ಟು ಕೆಮಿಕಲ್ ಇರುವಂಥ ಸೋಪ್, ಫೇಸ್ ವಾಶ್ಗಳನ್ನು ಬಳಸ್ತಾ ಇದ್ದರೆ ಇಂದೇ ನಿಲ್ಲಿಸಿ ಈ ಹೋಮ್ ಮೇಡ್ ಫೇಸ್ ವಾಶ್ ಪೌಡರನ್ನು ಬಳಸಿ ನೋಡಿ. ಯಾವಾಗಲೂ ಜೀವನ ಪರ್ಯಂತ ನಿಮ್ಮ ಸ್ಕಿನ್ ಸೂಪರ್ಬಾಗಿರುತ್ತೆ, ಕ್ಲಿಯರ್ ಇರುತ್ತೆ, ಬೆಳ್ಳಗಿರುತ್ತೆ, ಗ್ಲೋಯಿಂಗ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ.
ನಮಸ್ತೆ ಎಲ್ರಿಗೂ. ಆ್ಯಕ್ಚುಲಾಗಿ ನಾನು ಇದನ್ನ ರೆಡಿ ಮಾಡಿಟ್ಟಿರುವಂಥದ್ದು ನನ್ನ ಮಗಳಿಗೋಸ್ಕರ. ಅವಳಿಗೆ ಅಂದರೆ ಕೆಮಿಕಲ್ ಇರುವಂಥ ಸೋಪ್ ಆಗಲಿ ಅಥವಾ ಫೇಸ್ ವಾಶ್ ಆಗಲಿ ಹಾಕೋದು ಬೇಡ, ಎಲ್ಲದೂ ನ್ಯಾಚುರಲ್ ಆಗಿರಲಿ, ಮನೇಲಿ ಮಾಡಿದಂತಿರಲಿ, ಬೆಸ್ಟ್ ಇರುತ್ತೆ, ಸ್ಕಿನ್ನು ಚೆನ್ನಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ಮಾಡಿರುವಂಥದ್ದು. ಬಟ್ ರಿಸಲ್ಟ್ ನೋಡಿ ಇವಾಗ ನಾನು ಕೂಡ ಒಂದೊಂದ್ಸರಿ ಹಾಕಲಿಕ್ಕೆ ಶುರು ಮಾಡಿದ್ದೇನೆ. ಅವಳಿಗೆ ಚಿಕ್ಕ ಚಿಕ್ಕ ಪಿಂಪಲ್ಸ್ ಈ ಥರ ಎಲ್ಲ ಬೀಳ್ತಾ ಇತ್ತು, ಇವಾಗ ಕಂಪ್ಲೀಟ್ ಆಗಿ ಕ್ಲಿಯರ್ ಸ್ಕಿನ್ ಆಗಿದೆ. ಸೊ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಮಾತ್ರ ನೋಡಿದ್ರೆ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.
ಈ ಅತ್ಯದ್ಭುತವಾಗಿರುವಂಥ ಫೇಸ್ ವಾಶ್ ಪುಡಿಯನ್ನು ಮಾಡೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಮೊದಲನೆಯದಾಗಿ ಒಂದು ಬೌಲಷ್ಟು ಹೆಸರು ಕಾಳು. ಹೆಸರು ಕಾಳು ಸ್ಕಿನ್ನನ್ನು ಡೀಪಾಗಿ ಕ್ಲೀನ್ ಮಾಡುತ್ತೆ. ಎರಡನೇದಾಗಿ ಅರ್ಧ ಕಪ್ಪಷ್ಟು ಅಕ್ಕಿ. ಅಕ್ಕಿ ನಿಮಗೆ ಗೊತ್ತು ಸ್ಕಿನ್ ಬ್ರೈಟನಿಗೆ ತುಂಬ ಅಂತಂದರೆ ತುಂಬ ಒಳ್ಳೆಯದು. ಅದಾದ ನಂತರ ಒಂದು ಅರ್ಧ ಬೌಲಷ್ಟು oats, rolled oats, flavoured oats ಅಲ್ಲ, ರೋಲ್ಡ್ ಓಟ್ಸ್ ಅಂಗಡಿಗಳಲ್ಲಿ ಸಿಗುತ್ತೆ, ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ, ಆನ್ಲೈನಲ್ಲಿ ಕೂಡ ಸಿಗುತ್ತೆ. ನಿಮಗೆ ಲಿಂಕ್ ಬೇಕಾದರೂ ಹಾಕಿರ್ತೀನಿ. ಸ್ಕಿನ್ನನ್ನು ಸಾಫ್ಟಾಗಿ ಸ್ಮೂತಾಗಿರೋ ಥರ ಮಾಡುತ್ತೆ. ಏನಾದರೂ ರ್ಯಾಷಸ್ ಇದ್ದರೆ, ರೆಡ್ನೆಸ್ ಇದ್ದರೆ ಅದನ್ನು ಕೂಡ ಕಮ್ಮಿ ಮಾಡುತ್ತೆ. ನೆಕ್ಸ್ಟ್ ಒಂದು ಮುಷ್ಟಿಯಷ್ಟು ಗುಲಾಬಿದು ಎಸಳುಗಳು ಬೇಕಾಗುತ್ತೆ. ಗುಲಾಬಿ ಎಸಳು ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು, ಗ್ಲೋ ಮಾಡಲಿಕ್ಕಿರ್ಬೋದು, ಸ್ಕಿನ್ನನ್ನು ರಿಫ್ರೆಶ್ ಮಾಡಲಿಕ್ಕಿರ್ಬೋದು, ತುಂಬ ಒಳ್ಳೆಯದು. ಅದಾದ ನಂತರ ಒಂದು ಮುಷ್ಟಿಯಷ್ಟು ನೀಮ್ ಲೀವ್ಸ್ ಅಂದರೆ ಕಹಿ ಬೇವಿನ ಎಲೆ. ಕಹಿ ಬೇವಿನ ಎಲೆ ನಮ್ಮ ಮುಖದಲ್ಲಿರುವಂಥ ಬ್ಯಾಕ್ಟೀರಿಯಾಗಳನ್ನು ಅಥವಾ ನಂಜಿನಂಶನ ತೆಗೆದುಹಾಕಲಿಕ್ಕೆ ಒಳ್ಳೆಯದು. ಅದರಿಂದ ಪಿಂಪಲ್ಸ್ ಎಲ್ಲ ಬೀಳೋದು ಕಮ್ಮಿ ಆಗಿ ಸ್ಕಿನ್ ತುಂಬ ಕ್ಲಿಯರ್ ಆಗುತ್ತೆ. ಈಗ ನಾವು ಮೊದಲಿಗೆ ಏನು ಮಾಡಬೇಕು ಅಂತಂದರೆ ಎಲ್ಲದನ್ನು ಕ್ಲೀನಾಗಿ ತೊಳೆದ್ಕೋಬೇಕು. ಒಂದು ಎರಡರಿಂದ ಮೂರು ಸರಿ ತೊಳ್ಕೊಬೇಕು. ಆದರೆ ಓಟ್ಸ್ ತೊಳೆಯಲಿಕ್ಕೆ ಇಲ್ಲ. ಹೆಸರು ಕಾಳು ಅಕ್ಕಿಯನ್ನು ಫಸ್ಟ್ ನೀವು ಸಪ್ರೇಟಾಗಿ ತೊಳ್ಕೊಳ್ಳಿ. ಒಂದು ಎರಡರಿಂದ ಮೂರು ಮೂರು ಸರಿ ಫ್ರೆಶ್ ಆಗಿರುವಂಥ ನೀರಲ್ಲಿ ತೊಳ್ಕೊಬೇಕು. ಅದರಲ್ಲಿರುವಂಥ ಕೊಳೆ ಎಲ್ಲ ಹೋಗಬೇಕು. ಅದಾದ ನಂತರ ಒಂದು ಅಗಲವಾಗಿರುವಂಥ ತಟ್ಟೆನ ತಗೊಂಡು ಅದರಲ್ಲಿ ನೀರನ್ನು ಹಿಂಡ್ಬಿಟ್ಟು ಕ್ಲೀನಾಗಿ ಹರಡಿ ನಾವು ಈ ಥರ ಹಾಕೋಬೇಕು. ಯಾಕಂತಂದರೆ ಇದನ್ನ ನಾವು ಒಂದು ಮೂರು ದಿನ ಆದರೂ ಬಿಸಿಲಿಗೆ ಒಣಗಿಸೋದಿರುತ್ತೆ. ಒಳ್ಳೆ ಬಿಸಿಲಿಗೆ ಒಣಗಿಸ್ಕೋಬೇಕು. ಓಟ್ಸನ್ನು ಸಪ್ರೇಟ್ ತಟ್ಟೆಯಲ್ಲಿ ಹಾಕ್ಕೊಳ್ಳಿ. ಓಟ್ಸನ್ನು ತೊಳಿಲಿಕ್ಕಿಲ್ಲ, ಫಸ್ಟೇ ಹೇಳ್ತಾ ಇದ್ದೇನೆ. ಅದಾದ ನಂತರ ಈ ಗುಲ ಗುಲಾಬಿ ಎಸಳು ಮತ್ತು ನೀಮ್ ಲೀವ್ಸ್, ಕಹಿ ಬೇವಿನ ಎಲೆ, ಇದು ಇದನ್ನು ಕೂಡ ಅಷ್ಟೇ ನೀವು ಕ್ಲೀನಾಗಿ ಒಂದು ನಾಲ್ಕರಿಂದ ಐದು ಸರಿ ತೊಳ್ಕೊಳ್ಳಿ. ಏನಾದರೂ ಕೆಮಿಕಲ್ ಪ್ರಿಸರ್ವೇಟಿವ್ಸ್ ಹಾಕಿದರೆ ಅದು ಕ್ಲೀನಾಗಿ ಹೋಗಬೇಕು. ಯಾಕಂತಂದರೆ ನಾವು ಮುಖಕ್ಕೆ ಹಾಕ್ಕೊಳ್ಳೋದಕ್ಕಿರುವಂಥದ್ದು. ಅದರಿಂದ ಫಸ್ಟ್ ಇದೆಲ್ಲದನ್ನು ಕ್ಲೀನ್ ಮಾಡಿ ತಟ್ಟೆಯಲ್ಲಿ ಹರಡಿ ಒಂದು ಮೂರಿಂದ ನಾಲ್ಕು ದಿನ ಆದರೂ ಬಿಸಿಲಿಗೆ ಚೆನ್ನಾಗಿ ಒಣಗಿಸಬೇಕು. ಅದು ಹೇಗಂತಂದರೆ ನಿಮಗೆ ಮುಟ್ಟುವಾಗ ಪುಡಿ ಪುಡಿ ಆಗಬೇಕು. ಯಾಕಂತಂದರೆ ಇದನ್ನ ನಾವು ನೈಸಾಗಿ ರುಬ್ಬಿಬಿಟ್ಟು ಪುಡಿ ಮಾಡೋದಕ್ಕೆ ಇರುತ್ತೆ. ನಾನೊಂದು ನಾಲ್ಕೈದು ದಿನ ಬಿಸಿಲಿಗೆ ಹಾಕಿದ್ದೀನಿ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಬಿಸಿಲು ಸ್ವಲ್ಪ ಕಡಿಮೆ, ಆದ್ದರಿಂದ ನಾನೊಂದು ನಾಲ್ಕೈದು ದಿನ ಆದರೂ ಹಾಕಿದ್ದೇನೆ. ನೋಡಿ, ಈ ಥರ ಗರಿ ಗರಿ ಆಗಬೇಕು. ನಿಮಗೆ ಕೈಯಲ್ಲಿ ಮುಟ್ಟಿದರೆ ಈ ಎಲೆಗಳೆಲ್ಲ ಇದೆಯಲ್ವ, ಪುಡಿ ಪುಡಿ ಆಗಬೇಕು.
ಇದಾದ ನಂತರ ನಿಮಗೆಲ್ಲಾದರೂ ಅದೊಂದು ಸ್ವಲ್ಪ ಪಸೆ ಇದೆ ಅಂತ ಅನಿಸಿದರೆ ನೀವು ಸಪ್ರೇಟಾಗಿ ಒಂಚೂರು ಲೈಟಾಗಿ ಹುರಿದ್ಕೋಬೋದು. ಆದರೆ ಆದಷ್ಟು ಸಣ್ಣ ಡ್ರೈ ಮಾಡಿ ನೀವು ಕ್ರಿಸ್ಪಾಗಿ ಮಾಡ್ಕೊಳ್ಳೋದೇ ಒಳ್ಳೆಯದು. ಬಟ್ ಫೈನಲಾಗಿ ಒಂದ್ಸರಿ ಎಲ್ಲದನ್ನು ಒಟ್ಟಿಗೆ ಒಂದು ಬಾಣಲೆಗೆ ಹಾಕಿಬಿಟ್ಟು ಕಮ್ಮಿ ಉರಿ ಇಟ್ಕೊಂಡು ಲೈಟಾಗಿ ಒಂಚೂರು ಏನಾದರೂ ತೇವಾಂಶ ಇದ್ದರೆ ಹೋಗಲಿ ಅಂತ ಈ ಥರ ಹುರಿದ್ಕೊಳ್ಳಿ, ಜಾಸ್ತಿ ಅಲ್ಲ. ಸೊ ನೋಡಿ, ಕೊನೆಯದಾಗಿ ಇದೆಲ್ಲದನ್ನು ನೀಟಾಗಿ ರೆಡಿ ಮಾಡಿಕೊಂಡು ಆಗಿದೆ. ಇವಾಗ ಮಿಕ್ಸಿಗೆ ಹಾಕಿಬಿಟ್ಟು ಕ್ಲೀನಾಗಿ ಪುಡಿ ಮಾಡ್ಕೋಬೇಕು. ಬ್ಯಾಚ್ ಬೈ ಬ್ಯಾಚ್ ಮಾಡ್ಕೊಳ್ಳಿ, ಒಂದೇ ಸರಿ ಆಗಿಲ್ಲದಿದ್ದರೆ. ಇದನ್ನ ಪುಡಿ ಮಾಡ್ಕೊಳ್ಳುವಾಗ ಒಂದು ಚಮಚದಷ್ಟು ಕಸ್ತೂರಿ ಮಂಜಲ್ ಹಾಕೋಬೇಕು. ಅದಾದ ನಂತರ ಒಂದು ತುಂಡು ಜ್ಯೇಷ್ಠ ಮಧು ಅಂತ ಬರುತ್ತೆ, ಇಲ್ಲದಿದ್ದರೆ ಒಂದು ಚಮಚದಷ್ಟು ಜ್ಯೇಷ್ಠ ಮಧುವಿನ ಪುಡಿ, ಕಸ್ತೂರಿ ಮಂಜಲ್ ಪುಡಿ, ಜ್ಯೇಷ್ಠ ಮಧುವಿನ ಪುಡಿ. ಕಸ್ತೂರಿ ಮಂಜಲ್ ಅಂತಂದರೆ ಅಡುಗೆಗೆ ಹಾಕುವ ಅರಶಿನ ಪುಡಿ ಅಲ್ಲ, ಇದು ನಾವು ಸ್ಕಿನ್ಗೆ ಬಳಸುವಂಥದ್ದು ಕಸ್ತೂರಿ ಮಂಜಲ್ ಅಂತ ಸಿಗುತ್ತೆ. ಜ್ಯೇಷ್ಠ ಮಧು ಕೂಡ ಪ್ಯೂರ್ ಆಗಿರುವಂಥದ್ದು ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುತ್ತೆ. ಸ್ಕಿನ್ನಿಗೆ ತುಂಬ ಒಳ್ಳೆಯದು, ಸ್ಕಿನ್ ಬ್ರೈಟನಿಗೆ, ಸ್ಕಿನ್ ಗ್ಲೋಗೆ ಇದೆಲ್ಲ ಒಳ್ಳೆಯದು. ನಿಮಗೆ ಲಿಂಕ್ ಬೇಕಾದರೆ ನಾನು ಆನ್ಲೈನಲ್ಲಿ ಹಾಕಿರ್ತೀನಿ, ಆದಷ್ಟು ಪ್ಯೂರ್ ಆಗಿರೋದನ್ನೇ ಬಳಸ್ಕೊಳ್ಳಿ. ಇದನ್ನು ಬ್ಯಾಚ್ ಬೈ ಬ್ಯಾಚ್ ಕ್ಲೀನಾಗಿ ಪುಡಿ ಮಾಡ್ಕೋಬೇಕು. ನಿಮಗೆ ಫಸ್ಟ್ ಒಂದು ರೌಂಡಲ್ಲಿ ಆಗಿಲ್ಲದಿದ್ದರೆ ಅದು ಫುಲ್ ಬಿಸಿಯಾಗಿ ಹೋಗುತ್ತೆ. ನೆಕ್ಸ್ಟ್ ಡೇ ಮತ್ತೆ ಅದನ್ನ ನೈಸಾಗಿ ಪುಡಿ ಮಾಡ್ಕೊಳ್ಳಿ. ಯಾಕಂತಂದರೆ ಅದು ಸ್ವಲ್ಪ ತರಿ ತರಿದ್ರೆ ನಮ್ಮ ಸ್ಕಿನ್ ಸೆಲ್ಸ್ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ ನಾವು ಸ್ಕ್ರಬ್ ಮಾಡುವಾಗ. ಆದ್ದರಿಂದ ತುಂಬ ನೈಸಾಗಿರಬೇಕು. ನಾನು ಮಗಳಿಗೆ ಮಾಡೋದ್ರಿಂದ ಅಟ್ಲೀಸ್ಟ್ ಒಂದು ಮೂರು ದಿನದಲ್ಲಿ ಅಂದರೆ ಒಂದು ಚೆನ್ನಾಗಿ ಅದನ್ನ ಗ್ರೈಂಡ್ ಮಾಡಿಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊತೀನಿ. ಮಿಲ್ಗೆಲ್ಲ ಹಾಕೋಕೆ ಹೋಗಬಾರ್ದು, ಅದರಲ್ಲಿ ಮಸಾಲೆ ಎಲ್ಲ ರುಬ್ಬಿರ್ತಾರೆ, ಸ್ಕಿನ್ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ಮನೆಯಲ್ಲಿ ಆದಷ್ಟು ಕ್ಲೀನಾಗಿರುವಂಥ ಮಿಕ್ಸಿಯನ್ನು ಉಪಯೋಗ ಮಾಡಿಕೊಂಡು ನೈಸಾಗಿ ಪುಡಿ ಮಾಡ್ಕೊಳ್ಳಿ. ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು. ನಾವು ಮುಖ ತೊಳ್ಕೊಳ್ಳುವಾಗ ಒಂದು ಕಾಲು ಚಮಚದಷ್ಟು ಹಾಕ್ಕೊಂಡು ಅದಕ್ಕೆ ಒಂಚೂರು ನೀರನ್ನು ಹಾಕ್ಕೊಂಡು ಎರಡು ನಿಮಿಷ ಲೈಟಾಗಿ ಮಸಾಜ್ ಮಾಡಿ ಮುಖನ ತೊಳ್ಕೊಂಡ್ರೆ ಮುಖ ಕ್ಲಿಯರ್ ಆಗುತ್ತೆ. ಒಂದೇ ವಾಶಿಗೆ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ಎಷ್ಟು ಸಾಫ್ಟ್ ಆ್ಯಂಡ್ ನೈಸ್ ಫೀಲ್ ಆಗುತ್ತೆ ಅಂತಂದರೆ ಮುಖ ಅಷ್ಟು ಸೂಪರ್ವಾಗಿರುತ್ತೆ. ಒಂದು ವಾರದಲ್ಲಿ ಪಿಂಪಲ್ಸ್ ಮಾರ್ಕ್ ಇರ್ಬೋದು, ಪಿಂಪಲ್ಸ್ ಇರ್ಬೋದು, ಬ್ಯಾಕ್ ಬ್ಲ್ಯಾಕ್ ಹೆಡ್ಸ್ ಇರ್ಬೋದು, ಎಲ್ಲ ಕ್ಲಿಯರ್ ಆಗುತ್ತೆ. ದೊಡ್ಡ ದೊಡ್ಡ ಆ್ಯಕ್ನೆಗಳು ಇದ್ದರೆ, ಪಿಂಪಲ್ಸ್ ಇದ್ದರೆ ನೀವು ಇದನ್ನು ಟ್ರೈ ಮಾಡೋದಕ್ಕೆ ಹೋಗಬೇಡಿ. ನಾರ್ಮಲ್ ಆಗಿರೋರಿಗೆ ತುಂಬ ಒಳ್ಳೆಯದು. ಇನ್ನೊಂದು ಏನು ಅಂತಂದರೆ ಬಂಗು ಮಾರ್ಕ್ ಇರ್ಬೋದು, ಎಂಥದೇ ಕಲೆಗಳಿರ್ಬೋದು, ಕ್ಲಿಯರಾಗಿ ಸ್ಕಿನ್ ಇದೆಯಲ್ವ, ಒಂದೆರಡು ವಾರದಲ್ಲಿ ಕ್ರಿಸ್ಟಲ್ ಕ್ಲಿಯರಾಗಿ ಗ್ಲೋಯಿಂಗ್ ಆಗುತ್ತೆ, ಬ್ರೈಟ್ ಆಗುತ್ತೆ, ವೈಟ್ ಆಗುತ್ತೆ, ಸೂಪರ್ ರಿಸಲ್ಟ್ ಸಿಗುತ್ತೆ. ಯಾರು ಬೇಕಾದರೂ ಇದನ್ನ ಯೂಸ್ ಮಾಡ್ಬೋದು. ಹನ್ನೆರಡು ವರ್ಷದ ನಂತರದ ಮಕ್ಕಳಿಗೆ ಕೂಡ ನಾವು ಉಪಯೋಗ ಮಾಡ್ಬೋದು. ಯಾಕಂತಂದರೆ ಹನ್ನೆರಡು ವರ್ಷದ ನಂತರದ ಮಕ್ಕಳಿಗೆ ತುಂಬ ಅಂದರೆ ಹಾರ್ಮೋನ್ ಎಲ್ಲ ಚೇಂಜ್ ಆಗುವಂಥ ಟೈಮಲ್ಲಿ ಪಿಂಪಲ್ಸ್ ಎಲ್ಲ ಜಾಸ್ತಿ ಬೀಳುತ್ತೆ. ಆವಾಗ ನೀವು ಇದನ್ನ ಬೇರೆ ಫೇಸ್ ವಾಶ್ ಅಥವಾ ಸೋಪ್ಗಳನ್ನು ಟ್ರೈ ಮಾಡೋ ಬದಲು ಇದನ್ನ ಟ್ರೈ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಅವರ ಸ್ಕಿನ್, ಮಕ್ಕಳ ಸ್ಕಿನ್ ಕೂಡ, ದೊಡ್ಡವರಿಗೆ ಕೂಡ ಇದು ತುಂಬ ಒಳ್ಳೆಯದು. ನೀವು ಬೇಕಾದರೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಹಚ್ಚೋಕ್ಕಿಂತ ಮುಂಚೆ ಒಂದ್ಸರಿ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಸೊ ನಿಮಗೇನಾದರೂ ಈ ಪ್ರಾಡಕ್ಟ್ಗಳ ಲಿಂಕ್ ಬೇಕು ಅಂತಂದರೆ ನೀವು ಈ ವಿಡಿಯೋದಲ್ಲಿ ಚೆಕ್ ಮಾಡ್ಬೋದು, ಅಥವಾ ಡಿಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡಿ, ಅಥವಾ ಫಸ್ಟ್ ಕಮೆಂಟನ್ನು ಚೆಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ಎಲ್ರಿಗೂ.